ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿಯವರು ಏರ್ಪಡಿಸಿದಂತಹ 1241ನೇ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ ವಿಷಯ ದೌರ್ಜನ್ಯ. ವಿಷಯ ದೌರ್ಜನ್ಯ. ಕರುಣೆ ಇಲ್ಲದ ಕಟುಕರ ಪದ, ಕರುಣೆ ಇಲ್ಲದ ಕಟುಕರ ಪದ, ಎಲ್ಲೆಂದರಲ್ಲಿ ಇವರದೇ ಹದ. ಒಳಗಾದ ಮಹಿಳೆಯರ ಲೆಕ್ಕಕ್ಕಿಲ್ಲದ, ಬಡ ಮಹಿಳೆಯರು ಅನುಭವಿಸಿದ ನೋವು ತಿಂದು ಕಣ್ಣೀರು ಬತ್ತಿದ ದುರ್ಜನರ ದರ್ಪದ ದೌರ್ಜನ್ಯದ. ಮಾಯವಾಗಿದೆ ಮಾನವತೆ, ಕ್ಷೀಣದ ಕ್ಷಣ ಕ್ಷಣಿಕದ ವ್ಯಥೆ, ನರ ನಾರಿಯ ನಡು ಕರುಣೆಯ ಕೊರತೆ, ಬುದ್ಧಿ ಇದ್ದೂ ಇಲ್ಲದಂತೆ, ಬರಲಿ ಕಾನೂನು ಕಠಿಣತೆಯಂತೆ, ದೌರ್ಜನ್ಯ ದೂರಾಗುವಂತೆ, ದೌರ್ಜನ್ಯ ದೂರಾಗುವಂತೆ. ನಮಸ್ಕಾರಗಳು.